ನನಗೆ ಟ್ರೀಟ್ಮೆಂಟಿಗೆ ಸಹಾಯ ಮಾಡಿರಿ. ನಾನು ಚೆನ್ನಾಗಾಗಬೇಕು, ನಾನು ಚೆನ್ನಾಗಾಗಬೇಕು. ಎಲ್ಲರೂ ಸ್ವಲ್ಪ ಸಹಾಯ ಮಾಡಿರಿ ನನ್ನ ಟ್ರೀಟ್ಮೆಂಟಿಗೆ.
ಇದ್ದೇನೆ ಇವನ್ ಮಗ. ಅನ್ನನೇ ಬಂಗಾರ ಆಗೈತಿ ಎಲ್ಲ, ನನ್ನ ಮಗನೇ ಆಗ್ಬಿಟ್ಟ ನಮಗೆಲ್ಲದುವ. ಎಷ್ಟೊತ್ತು ಅಂದ ಅಷ್ಟೊತ್ತಲ್ಲೇ ಸುಮ್ ಕರ್ಕೊಂಡು ಹೋಗ್ತಾ ಇರ್ಬೇಕು ಆಸ್ಪತ್ರೆಗೆ. ಎಷ್ಟು ಏನೇ ಒಂದಾದ್ರೂ ಸುಮ್ ಮಾಡ್ತಾನೆ ಇರಬೇಕು. ದಯವಿಟ್ಟು ನನ್ನ ಮಗನ ಜೀವ ಉಳಿಸ್ಕೊಡ್ರಿ. ನೀವು ಕೊಡೋ ಒಂದೊಂದು ರೂಪಾಯಿ ನನ್ನ ಮಗನ ಜೀವ ಉಳಿಸುತ್ತೆ.